ಸಂಸ್ಕೃತಿಯ ಮಹತ್ವವನ್ನು ಹೊಂದಿದೆ. ದೀಪ ಬೆಳಗಿಸುವುದು ಅಜ್ಞಾನವನ್ನು ದೂರ ಮಾಡಿ ಜ್ಞಾನವನ್ನು ಮತ್ತು ಸಕಾರಾತ್ಮಕತೆಯನ್ನು ತರುವ ಒಂದು ದೊಡ್ಡ ಶಕ್ತಿಯಾಗಿದೆ. ಇದು ದೈವಿಕ ಶಕ್ತಿಯನ್ನು ಆಹ್ವಾನಿಸುತ್ತದೆ ಮತ್ತು ಶಾಂತಿಯುತ ವಾತಾವರಣವನ್ನು ಸೃಷ್ಟಿಸುತ್ತದೆ. ಅದಕ್ಕೆ ದೀಪದೊಂದಿಗೆ ಈ ದೀಪ ಹಚ್ಚುವುದರ ಮೂಲಕ ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿರ್ತಕ್ಕಂಥ.
ಡಾಕ್ಟರ್ ಸುಬ್ರಾವ್ ಎಸ್ ಎಂಟತ್ತಿನವರ್ ಸಾಹಿತಿಗಳು, ಉಪನ್ಯಾಸಕರು, ಕೆಎಲ್ಇ ಪಿಯು ಕಾಲೇಜ್ ಅಂಕ್ಲಿ ಇವರಿಗೆ ನಮ್ಮ ಕಾಲೇಜಿನ ಇತಿಹಾಸ ಉಪನ್ಯಾಸಕರಾದ ಪಿ ಎಂ ಪಾಟೀಲ್ ಸರ್ ಮಾಲಾರ್ಪಣೆಯೊಂದಿಗೆ ವೇದಿಕೆ ಮೇಲೆ ಆ, ಎಲ್ಲ ಗಣ್ಯರು ಕೂಡ ಅವರನ್ನು ಸತ್ಕರಿಸಬೇಕೆಂದು ಕೇಳ್ಕೊಳ್ತೇನೆ. ಆ ವಿದ್ಯಾರ್ಥಿಯ ಮುಂದಿನ ದಿನ ದಿನಮಾನಗಳಲ್ಲಿ ಎಂ ಬಿ ಬಿ ಎಸ್ ಕಾಲೇಜಿನಲ್ಲಿ ವ್ಯಾಸಂಗ ಮಾಡಿ ವ್ಯಾಸಂಗ ಮಾಡಿ ಅಂತ ಹಾರೈಸುತ್ತಾ ನಮ್ಮ ಸಂಸ್ಥೆಯ ಆಡಳಿತ ಮಂಡಳಿ ಚೇರ್ಮನ್ ಹಾಗೂ ಉಪನ್ಯಾಸಕ ವೃಂದದ ಪರವಾಗಿ ತುಂಬ ಹೃದಯದ ಅಭಿನಂದನೆ.
ಅದೇ ರೀತಿಯಿಂದ ನಮ್ಮ ಶಾಲೆಯ ಕಾರ್ಯದರ್ಶಿಗಳಾದ ಶ್ರೀಮತಿ ಎಸ್ ಎಸ್ ಶಿಂಗಾಡಿ ಅವರಾಗಲಿ, ಕಾಲೇಜಿನ ಪಿ ಯು ಸಿ ಕಾಲೇಜ್ ಪ್ರಿನ್ಸಿಪಲ್ರಾದ ಕಾಂಬ್ಳೆ ಅವರಾಗಲಿ, ಇಲ್ಲಿ ಉಳಿದ ಎಲ್ಲ ವಿವಿಧ ಅಂಗ ಸಂಸ್ಥೆಯ ಮುಖ್ಯಸ್ಥರು ಕೂಡ ಇಲ್ಲಿದ್ದಾರೆ. ಭಾಳ ಒಂದು ತಾವು ಕೂಡ ಈ ಹಾಲ್ ಫುಲ್ ಆಗಿದೆ. ಅತ್ಯಂತ ಉತ್ಸಾಹದಿಂದ ಭಾಳ ಖುಷಿಯಿಂದ ಈ ಕಾರ್ಯಕ್ರಮದಲ್ಲಿ ನೀವೆಲ್ಲರೂ ಭಾಗವಹಿಸಿದ್ದೀರಿ. ಇದು ನೋಡಿ ನನಗೂ ಸಂತೋಷ ಆಗಿದೆ. ಭಾಳ ಅಭಿಮಾನದಿಂದ, ಗೌರವದಿಂದ ತಮ್ಮೆಲ್ಲರನ್ನು ಕೂಡ ಇಲ್ಲಿ ನನ್ನ ಆ, ಸ್ವಾಗತವನ್ನು ತಮ್ಮೆಲ್ಲರಿಗೂ ಇಲ್ಲಿ ಸ್ವಾಗತಿಸ್ತೇನೆ. ಅದೇ ರೀತಿಯಿಂದ ಭಾಳಷ್ಟು ವರ್ಷದಿಂದ ನಮ್ಮ ತಂದೆಯವರಾದ ಮಾನ್ಯ ವಿ ಎನ್ ಪಾಟೀಲ್ ಸಾಹೇಬರು ರಾಜಕಾರಣದ ಕ್ಷೇತ್ರದಲ್ಲಿ ಇದ್ದರೂ ಕೂಡ ಅವರ ಜೊತೆಯಲ್ಲಿ ಜೊ- ಅದರ ಜೊತೆ ಜೊತೆಯಲ್ಲಿ ಈ ಶಿಕ್ಷಣ ಸಂಸ್ಥೆಯನ್ನು ಬೆಳೆಸ್ಕೊಟ್ಟು ಬಂದರು. ಹಾರೂಗೇರಿ, ಇಳಕಲ್, ರಾಯಬಾಗ್ ಭಾಳಷ್ಟು ಹಳೆಯ ಸಂಸ್ಥೆಗಳು. ಮೂಲ ಕೊಲ್ಹಾಪುರದಿಂದ ಪ್ರಾರಂಭ ಆಗಿರ್ತಕ್ಕಂಥ ಎರಡು ಸಾವಿರ ಹದಿನಾರರಲ್ಲಿ ಎಲ್ಲ ಹತ್ತೊಂಬತ್ತು ನೂರ ಹದಿನಾರು ನೈನ್ಟೀನ್ ಸಿಕ್ಸ್ಟೀನ್ ಅಲ್ಲಿ ಛತ್ರಪತಿ ಶಾಹು ಮಹಾರಾಜರ ಆಶೀರ್ವಾದದಿಂದ ಬ್ಯಾರಿಸ್ಟರ್ ಖರ್ಡೇಕರ್ ಆಗಲಿ ಮತ್ತು ಪ್ರಿನ್ಸಿಪಲ್ ಎಂ ಆರ್ ದೇಸಾಯಿ ಅವರ ಮುಖಾಂತರ ಶಿಕ್ಷಣ ಪ್ರಸಾರಕ ಮಂಡಳ ಕೋಲ್ಹಾಪುರ ಅಂತ ಒಂದು ಸಂಸ್ಥೆ ಸ್ಥಾಪನೆ ಆಯಿತು. ಈ ಭಾಗದಾಗ ಅದರ ಪ್ರಥಮ ಫಸ್ಟ್ ಸ್ಟೂಡೆಂಟ್ ಅಂದ್ರೆ ನಮ್ಮ ತಂದೆಯವರು ಮಾನ್ಯ ವಸಂತರಾವ್ ಪಾಟೀಲರು. ರಾಜಾರಾಮ್ ಕಾಲೇಜ್ ಡಿಗ್ರಿ ಅಭ್ಯಾಸವನ್ನು ಮುಗಿಸ್ಲಿಕ್ಕೆ ಕೋಲ್ಹಾಪುರಕ್ಕೆ ಹೋದರು ಅವರು. ಅದರ ನಂತರ ಹಾಗೆ ಅವರ ಅವ್ರ ನಂತರ ಪೂಜ್ಯ ಶ್ರೀ ನಮ್ಮ ತಂದೆಯವರಾದ ವಿ ಎಲ್ ಪಾಟೀಲ್ ಸಂಸ್ಥೆ ಚೇರ್ಮನ್ರಾದರು. ಕೋಲ್ಹಾಪುರ ಮತ್ತು ಈ ರಾಯಬಾಗ್ ಎಲ್ಲ ಸಂಸ್ಥೆ ಅವಾಗ ಬಂದಿತ್ತು. ಸಾವಿರದ ಹತ್ತೊಂಬತ್ತು ನೂರ ಅರವತ್ತ್ಮೂರನಲ್ಲಿ ಈ ಸಂಸ್ಥೆ ವಿಭಜನೆ ಆಯಿತು. ಯಾಕಂದ್ರೆ ಅವಾಗ ಮೈಸೂರು ಸ್ಟೇಟ್ ಇತ್ತು ಕರ್ನಾಟಕದಲ್ಲಿ. ಕೋಲ್ಹಾಪುರದಿಂದ ಏನಾದರೂ ಒಂದು ಪತ್ರ ಬರೆದ್ರೆ ಅಪ್ರೂವಲ್ಗಾಗಲಿ ಯಾತಕ್ಕಾಗಲಿ ಅದು ಬಂದ ಬೆಳಗಾವಿ ರಾಯಬಾಗ್ ಬಂದ ಅಲ್ಲಿಂದ ಬೆಂಗಳೂರಿಗೆ ಹೋಗಿ ಬೆಂಗಳೂರಿಂದ ಮೈಸೂರಿಗೆ ಹೋಗ್ಬೇಕಾಗಿತ್ತು. ಈ ದುಬಾರಿಯನ್ನು ತಪ್ಪಿಸಲಿಕ್ಕೆ ಎರಡು ಟ್ರಸ್ಟ್ ರಿಜಿಸ್ಟರ್ ಆದರು. ಶಿಕ್ಷಣ ಪ್ರಸಾರಕ ಮಂಡಳ ರಾಯಬಾಗ್, ಶಿಕ್ಷಣ ಪ್ರಸಾರಕ ಮಂಡಳ ಕೋಲ್ಹಾಪುರದ ಇದ್ದಂಗಿತ್ತು. ಆ ನಂತರ ಇಲ್ಲಿ ಅವರು ಚೇರ್ಮನ್ರಾಗಿ ವಿ ಎಲ್ ಪಾಟೀಲ್ ಸಾಹೇಬರು, ಬ್ಯಾರಿಸ್ಟರ್ ಖರ್ಡೇಕರು, ಪ್ರಿನ್ಸಿಪಲ್ ಎಂ ಆರ್ ದೇಸಾಯಿ, ಮುರುಡೇಕರು, ದೀಕ್ಷಿತರು, ಅನೇಕ ಶಿಕ್ಷಣ ತಜ್ಞರು ಈ ಎರಡೂ ಸಂಸ್ಥೆ ನಡೆಸ್ಕೊತ ಬಂದರು. ಅವರ ನಿಧನ ಆದ ನಂತರ ಈ ಶಿಕ್ಷಣ ಸಂಸ್ಥೆಯನ್ನು ಹೊಣೆಗಾರಿಕೆ ಅಂದರೆ ಜವಾಬ್ದಾರಿ ಅಂದರೆ ನನ್ನ ಮೇಲೆ ಬೀಳೋದ್ರಿಂದ ಸಾಧ್ಯದಷ್ಟು ಮಟ್ಟಿಗೆ ನನ್ನ ಶಕ್ತಿ ಮೀರಿ ಇದರ ಪ್ರಗತಿಗಾಗಿ ನಾನು ಪ್ರಯತ್ನವನ್ನು ಮಾಡಿದ್ದೇನೆ. ಈಗಾಗಲೇ ಅವರು ಭಾಷಣ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಹೇಳಿದರು, ಆರೋಗ್ಯದಲ್ಲಿ ಬಿ ಫಾರ್ಮಾ ಮತ್ತು ಡಿ ಫಾರ್ಮ್ ಎರಡೂ ಕೋರ್ಸ್ ಬಂದವು. B pharm, D pharm diploma ಎಲ್ಲ ಮುಗಿದ್ದಾವೆ. ಇನ್ನು ಬಿ ಫಾರ್ಮ್ ಸೀಟ್ ಇರ್ಬೋದು, ಯಾರಾದರೂ ತಮಗೆ ಆಸಕ್ತಿ ಇದ್ದರೆ ಅದಕ್ಕೆ ಎನ್ರೋಲ್ ಮಾಡ್ಬೋದು. ಹಾಗೂ ರಾಯಬಾಗ್ನಲ್ಲಿ ಎಲ್ ಎಲ್ ಬಿ ಕೋರ್ಸ್ ಚಾಲುವಾಗಿದೆ. ಈಗಾಗಲೇ ಐದು ವರ್ಷದ ಎಲ್ ಎಲ್ ಬಿ ಕೋರ್ಸ ಪ್ರಾರಂಭ ಆಗಿದೆ. ಬ್ಯಾಚ್ಗಳು ಹೊರಗೆ ಬಿದ್ದು ನಮ್ಮ ರಾಯಬಾಗ ಬೇರೆ ಬೇರೆ ಕೋರ್ಟ್ನಲ್ಲಿ ಕೂಡ ಅವರು ಪ್ರಾಕ್ಟೀಸ್ ಮಾಡ್ತಾರೆ ನಮ್ಮ ವಿದ್ಯಾರ್ಥಿಗಳು. ಕೆಲವೊಂದು ಮಂದಿ ಸರ್ಕಾರಿ ಇದರಲ್ಲಿ ಅಪಾಯಿಂಟ್ಮೆಂಟ್ ಕೂಡ ಆದ. ಈ ವರ್ಷ ಮೂರು ವರ್ಷದ ಎಲ್ ಎಲ್ ಬಿ ಕೋರ್ಸ್ ಕೂಡ ತರಲಿಕ್ಕೆ ಪ್ರಯತ್ನ ಮಾಡ್ತೇವೆ. ಮೂರು ವರ್ಷದ ಎಲ್ ಎಲ್ ಬಿ ತರೋದು ಏನು ಪ್ರಾಬ್ಲಮ್ ಇಲ್ಲ, ಕಠಿಣ ಇಲ್ಲ. ಆದರೆ ಅದಕ್ಕೆ ಬರೋದು ಗೌರ್ಮೆಂಟ್ ಆಫೀಸರ್ರು, ತಹಶೀಲ್ದಾರರು, ಪೊಲೀಸರು, ಎಲ್ಲ ಡಿಪಾರ್ಟ್ಮೆಂಟ್ದವ್ರು ಬರ್ತಾರೆ. ಟೀಚರ್ಸ್ಗಾಗಲಿ ಶಿಕ್ಷಕರಿಗಾಗಲಿ ಎಲ್ಲರೂ ಸರಿಯಾದ ರೀತಿಯಿಂದ ವಿದ್ಯಾರ್ಥಿ ಹೆಂಗ, ವಿದ್ಯಾರ್ಥಿಗಳು ಹೆಂಗೆ ಒಂದು ನಮ್ಮ ರೀತಿಯಿಂದ ಗೌರವ ಕೊಟ್ಟ ಅಭ್ಯಾಸ ಅದು ಮಾಡ್ತಾರೋ ಅವರಿಗೆ ಅನೇಕ ಹೊರಗಿನವ್ರು ಬರೋದ್ರಿಂದ ಸಮಸ್ಯೆ ಆಗೋದ್ರಿಂದ ಆ ಕಾರಣಕ್ಕಾಗಿ ಮೂರು ವರ್ಷ ಎಲ್ ಎಲ್ ಬಿ ಕೋರ್ಸ್ ಇನ್ನೂವರೆಗೆ ತಂದಿಲ್ಲ. ಅವ್ರ ಸಂಸ್ಥೆಗೆ ದುಡ್ಡು ಹೆಚ್ಚು ಕೊಡ್ತಾರೆ, ಯಾಕಂದ್ರೆ ಅವ್ರು ನೌಕರಿ ಹಿಡಿದಿರ್ತಾರೆ. ಅಲ್ಲಿ ಇಲ್ಲಿ ವಿದ್ಯಾರ್ಥಿಗಳು ಏನೋ ಪಾಪ ಫೀಸ್ ಅಷ್ಟು ಕೂಡ ಅವರು, ಆದರೆ ಬೇರೆ ರೀತಿಯಿಂದ ಅದು ತೊಂದರೆ ಆಗಬಾರ್ದಂತ ಇಲ್ಲಿವರೆಗೆ ಅದನ್ನು ಮುಂದೆ ಹಾಕೋದು ಬಂದೆವು. ಆದರೆ ಡಿಮಾಂಡ್ ಇಷ್ಟು ಬಂದೈತಿ, ಅದು ಮೂರು ವರ್ಷ ತರಲೇಬೇಕು ಅನ್ನೋದು ಇದು ಇರೋದ್ರಿಂದ ಈ ವರ್ಷ ಅದನ್ನು ಪ್ರಾರಂಭ ರಾಯಬಾಗ್ನಲ್ಲಿ ಮಾಡ್ತೀವಿ.